ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮದುವೆ ಬಗ್ಗೆ ಕುಸುಮ ಅವರು ಆಲೋಚನೆ ಮಾಡ್ತಿದ್ದಾರೆ. ಆತ ಕಡೆ ಮೀನಾಕ್ಷಿ ಕನಿಕಾ ಹೇಗಾದರೂ ಮಾಡಿ ಭಾಗ್ಯನ ಕೆಟ್ಟವಳು ಅನ್ನೋ ರೀತಿಯಲ್ಲಿ ಆದೀಶ್ವರ್ ಮುಂದೆ ಬಿಂಬಿಸ್ಬೇಕು ಅಂತ ಹೇಳಿ ಶತಸಿದ್ಧವಾಗ್ಬಿಟ್ಟಿದ್ದಾರೆ. ಇದು ಎಲ್ಲದರ ನಡುವೆ ತಾಂಡವ್ ಆದೀಶ್ವರ್ ಮೇಲೇ ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಆದೀಶ್ವರ್ ಭಾಗ್ಯಗೆ ದುಡ್ಡು ಕೊಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಆದೀಶ್ವರ್ ಆಫೀಸ್ಗೆ ಹೋಗಬೇಕಾಗುತ್ತೆ, because ಆ ಒಂದು ಫೈಲನ್ನು ಕೊಡಬೇಕು ಅಂತ. ಆ ಒಂದು ಫೈಲನ್ನು ಕೊಡೋಕೆ ಅಂತ ಹೋಗಿದ್ರಿಂದಲೇ ಅಲ್ಲಿ ತಾಂಡು ಮತ್ತು ಆದೀಶ್ವರ್ ಪ್ರಾಜೆಕ್ಟ್ ಸಕ್ಸಸ್ ಆಗೋದು. ಇಲ್ಲ ಅಂದಿದ್ರೆ ಖಂಡಿತ ಅವರ ಪ್ರಾಜೆಕ್ಟ್ ಫೇಲ್ ಆಗ್ತಿತ್ತು. ಯಾಕಂದರೆ ಅಲ್ಲಿರ್ತಕ್ಕಂಥ ಕ್ಲೈಂಟ್ಸ್ ನಮಗೆ ಫೈಲ್ ಬೇಕೇ ಬೇಕು ಅಂತ ಹೇಳಿ ಎದ್ದು ಹೋಗೋಕೆ ನಿಂತಿದ್ರು. ಅಷ್ಟರಲ್ಲಿ ಭಾಗ್ಯ ಹೋಗಿ ಆ ಫೈಲನ್ನು ಕೊಟ್ಟು ಅಲ್ಲಿ ಆದೀಶ್ವರ್ ಮತ್ತು ತಾಂಡವ್ ಪ್ರಾಜೆಕ್ಟ್ ಓಕೆ ಹಾಕೋ ಹಾಗೆ ಮಾಡ್ತಾರೆ. ಅಷ್ಟೇ ಅಲ್ಲ, ಒಂದು ಒಳ್ಳೆ ಸ್ವೀಟ್ ಮಾಡ್ಕೊಂಡು ಬರೋದ್ರ ಮುಖಾಂತರ ಎಲ್ಲರ ಕೂಡ ಒಂದು ಒಳ್ಳೆ ಸ್ವೀಟನ್ನು ಕೊಟ್ಟು ಅವರನ್ನು ಖುಷಿ ಪಡಿಸ್ತಾರೆ ಕೂಡ. ಅವ್ರಿಗೆಲ್ಲರೂ ಕೂಡ ಸ್ವೀಟ್ ತಿಂದದೆ ಖುಷಿ ಆಗ್ತಾರೆ. ಅದೆಲ್ಲದರ ನಡುವೆ ಅಲ್ಲಿ ಬಂದಿರತಕ್ಕಂತಹ ಆ ಒಂದು ಬಿಸ್ನೆಸ್ ಪಾರ್ಟ್ನರ್ ಅವರ ಒಂದು ಮಗುವಿಗೆ ಅಪಾಯವಾಗ್ಬಿಡುತ್ತೆ. ಮಗು ಏನೋ ನುಂಗ್ಬಿಟ್ಟಿರುತ್ತೆ, ಅದನ್ನು ಕೂಡ ಉಪಾಯದಿಂದ ಭಾಗ್ಯ ತೆಗೆಸಿ ಆ ಮಗುವನ್ನು ಪಾರು ಮಾಡ್ತಾರೆ. ಇದರಿಂದಾಗಿ ಆದೀಶ್ವರ್ ನಿಜವಾಗ್ಲೂ ಭಾಗ್ಯಗೆ ಫಿದಾ ಆಗ್ತಿದ್ದಾನೆ ಅಂತ ಹೇಳ್ಬೋದು. ಬಟ್ ತಾಂಡವ್ಗಂತೂ ಫುಲ್ ಉರ್ತೋಗ್ತಾ ಇದೆ. ತಾಂಡವ್ಗೆ ತನ್ನ ಪ್ರಾಜೆಕ್ಟ್ ಓಕೆ ಇಲ್ಲದೆ ಇದ್ರೂ ಪರವಾಗಿರಲಿಲ್ಲ, ಆದರೆ ಭಾಗ್ಯ ಬಂದು ಫೈಲ್ ಕೊಟ್ಟಿದ್ದು ತಪ್ಪಾಗ್ಬಿಟ್ಟಿದೆ. ಹಾಗಾಗಿ ಮತ್ತೆ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ತಾಂಡವ್. ಇತ್ತ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ರೋಡಲ್ಲಿ ಬರ್ತಾ ಇರ್ತಾರೆ, ಹಾಗೆ ಮಾತಾಡಿಕೊಂಡು ತರಕಾರಿ ತಗೊಂಡು. ಅದರ ನಡುವೆ ಅಲ್ಲಿ ಅವರ ಗೆಳತಿ ಭಾರತಿಯವರು ಅವರ ಮಗಳು ರಮ್ಯಾ ಜೊತೆ ಬರ್ತಿರ್ತಾರೆ. ಅವ್ರಿಗೆ ತುಂಬ ಸುಸ್ತಾಗಿರುತ್ತೆ. ಅಮ್ಮ ಇಲ್ಲೇ ಎಲ್ಲೋ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂದಾಗ ನಾನು ಹೇಳಿದೆ ಅಲ್ವಮ್ಮ ನಾನು ಒಬ್ಬಳೇ ಹೋಗ್ತೀನಿ ಅಂತ, ಯಾಕೆ ನೀನು ಆಯಾಸ ಮಾಡ್ಕೊಂಡು ಬರೋಕ್ಕೆ ಹೋದೆ ಅಂದಾಗ ನೀನು ಒಬ್ಬಳೇ ಹೇಗೆ ಕಳ್ಸೋಕ್ಕಾಗ್ಲಿ ಆಗುತ್ತೆ, ನನ್ನ ಒಬ್ಬಂಟಿಯಾಗಿ ನಿನ್ನನ್ನು ಕಳ್ಸೋಕ್ಕಾಗತ್ತಾ ಮಗಳೇ, ಖಂಡಿತ ನನಗೆ ಆ ಧೈರ್ಯ ಇಲ್ಲ ಅಂತ ಹೇಳಿದಾಗ ಸರಿ ಆಯಿತು ಬಾಮ್ಮ ಇಲ್ಲಿ ಕುತ್ಕೋ ಅಂತ ಕುಸುಮವ್ರ ಮನೆ ಮುಂದೆನೇ ಕುತ್ಕೋತಾರೆ. ಈ ಕಡೆ ಧರ್ಮ ಅಂಕಲ್ ನಿನ್ನ ಗೆಳತಿ ಭಾರತಿ ಅಲ್ವಾ, ಅವ್ರ ಮಗಳಲ್ವಾ ಅವರು ಅಂದಾಗ ಹೌದು ಬನ್ರಿ ಏನೋ ಆಗಿದೆ ಅನ್ಸುತ್ತೆ ಹೋಗಿ ನೋಡೋಣ ಅಂತ ಹೇಳಿದೆ. ಏನು ಭಾರತಿ ಇಷ್ಟು ಆಯಾಸ ಆಗ್ಬಿಟ್ಟಿದ್ಯಾ, ಏನಿಲ್ಲ ಇಷ್ಟು ದಿನ ಆಯಿತು ನೋಡಿ ಅಂದಾಗ ಏನಿಲ್ಲ ಮಗಳು ಬದುಕು ಈ ರೀತಿ ಆಗಿದೆ ಅಂದಮೇಲೆ ನನ್ನ ಮಗಳದೇ ಯೋಚನೆ ಆಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾರೆ. ಯಾಕೆ ಬರೋಕ್ಕೋದೆ ಇಷ್ಟು ಆಯಾಸ ಆಗಿದೆ ಅಂದಮೇಲೆ ಅಂತ ಹೇಳಿ ಕುಸುಮ ಅವ್ರು ಕೇಳಿದಾಗ ಹಾಗಂತ ನನ್ನ ಮಗಳನ್ನ ಒಬ್ಬಳೇ ಕಳ್ಸೋಕ್ಕಾಗತ್ತಾ, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಒಬ್ಳೆ ಅಂತ ಯಾಕೆ ಹೇಳ್ತೀಯ, ಅವಳು ಗಂಡ ಇದ್ದಾರಲ್ವಾ ಅವ್ರು ಕರ್ಕೊಂಡು ಬರ್ತಾಯಿದ್ರು ಅಂದಾಗ ಇಲ್ಲ ಆಂಟಿ ನನಗೆ ಡಿವೋರ್ಸ್ ಆಗೋಯ್ತು ಅಂತ ಹೇಳ್ಬಿಡತ್ತೆ ಹುಡುಗಿ. ಏನಮ್ಮ ಮಾತಾಡ್ತಿದ್ಯಾ ರಮ್ಯಾ, ಡಿವೋರ್ಸ್ ಆಯಿತಾ ಅಂತ ಕೇಳ್ತಿದ್ದಾರೆ ಕುಸುಮ ಆಂಟಿ. ಹಾಗೆ ಧರ್ಮ ಅಂಕಲ್ ಹೌದು ನನ್ನ ಮಗಳಿಗೆ ಡಿವೋರ್ಸ್ ಆಯಿತು, ನನ್ನ ಮಗಳನ್ನ ಮದುವೆ ಆಗುವ ಅಂತ ಹೇಳಿದ್ರೆ ಅವಳು ನನ್ನ ಮದುವೆ ಆಗಲ್ಲ ಅಂತ ಹೇಳ್ತಾಳೆ. ಅವಳಿಗೆ ಮಕ್ಕಳಿಲ್ಲ, ಗಂಡ ಇಲ್ಲ, ಅತ್ತೆ ಮಾವ ಇಲ್ಲ, ಅವಳು ಒಂಟಿಯಾಗಿ ಹೇಗೆ ಕಳಿಯೋಕ್ಕಾಗತ್ತಾ ಅಂದಾಗ ಅಮ್ಮ ನೀನು ಇದೆಯಾ ಅಲ್ವಾ, ನಿನ್ನ ಜೊತೆ ನಾನು ಇರ್ತೀನಿ ಅಂತ ಹೇಳಿದಾಗ ನೋಡು ಇದೇ ರೀತಿ ಯಾವಾಗಲೂ ಕೂಡ ಏನಾದ್ರು ಹೇಳಿದ್ರೆ ನಾನು ಇವಳ ಜೊತೆ ಇರ್ತೀನಿ ಅಂತ ಹೇಳ್ಬಿಡ್ತಾಳೆ ಕುಸುಮ. ನಾನು ಎಷ್ಟು ದಿನ ಅಂತ ಇರೋಕ್ಕಾಗತ್ತಾ, ನಾನು ಹೋದ್ಮೇಲೆ ಇವಳಿಗೆ ಯಾರು ದಿಕ್ಕು, ಅದೇ ಆಲೋಚನೆ ಆಗ್ಬಿಟ್ಟಿದೆ ನನಗೆ ಅಂತ ಹೇಳಿ ಮಾತನಾಡಿದಾಗ ಈ ಕಡೆ ಕುಸುಮವ್ರಿಗೂ ಕೂಡ ತಮ್ಮ ಸೊಸೆ ಬಗ್ಗೆ ನೆನಪಾಗ್ಬಿಡುತ್ತೆ. ನಂತರ ಅವರು ಹೋಗ್ತಾರೆ. ನಂತರ ಧರ್ಮ ಅಂಕಲ್ ಮತ್ತು ಕುಸುಮ ಆಂಟಿ ಇಬ್ಬರು ಕೂಡ ಒಳಗಡೆ ಬಂದಿದ್ದ. ಇಲ್ಲಿ ಭಾರತಿ ಮತ್ತು ಅವ್ರ ಮಗಳು ನೋಡಿ ತುಂಬ ಸಂಕಟ ಆಗೋಯ್ತು. ನಿಜವಾಗ್ಲೂ ಅದನ್ನೆಲ್ಲ ನೋಡಿದ್ರೆ ನಮ್ಮ ಜೀವನಕ್ಕೂ ತುಂಬಾ ಅನ್ವಯಿಸತ್ತಲ್ವ, ಅದರಲ್ಲೂ ಭಾಗ್ಯ ಬದುಕಿಗೆ ತುಂಬ ಅನ್ವಯಿಸುತ್ತೆ. ನಮ್ಮ ಭಾಗ್ಯ ಕೂಡ ಒಂಟಿನೇ ಅಲ್ವಾ, ನಮ್ಮ ಭಾಗ್ಯ ಬದುಕು ಕೂಡ ಅದೇ ರೀತಿ ಆಗ್ಬಿಟ್ಟಿದೆ ಅಲ್ವಾ. ಅವಳು ಡಿವೋರ್ಸ್ ಆಗಿದ್ದಾಳೆ, ಗಂಡ ಜೊತೆಯಲ್ಲೆಲ್ಲ ನಾವು ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ನಾವು ಹೋದ್ಮೇಲೆ ಅವಳು ಕೂಡ ಒಂಟಿ ಆಗ್ಬಿಡ್ತಾಳೆ. ನಿಜವಾಗ್ಲೂ ಅದನ್ನು ಕೇಳಿದ ಮೇಲೆ ನಂಗೆ ತುಂಬಾ ಮನಸ್ಸಿಗೆ ಘಾಸಿ ಆಗ್ಬಿಟ್ಟಿದೆ ಅಂತ ಕುಸುಮವರು ಹೇಳಿದಾಗ, ಅದೇ ಬೇರೆ ಇದೇ ಬೇರೆ ಕುಸುಮ, ನೀನೇನು ಆ ರೀತಿ ಎಲ್ಲ ಯೋಚನೆ ಮಾಡಬೇಡ, ಆ ರೀತಿ ಏನೂ ಆಗೋದಿಲ್ಲ. ಅಲ್ಲಿ ಅವಳಿಗೆ ಮಗು ಇರಲಿಲ್ಲ ರಮ್ಯಾಗೆ, ಆದರೆ ಇಲ್ಲಿ ಅವಳಿಗೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರು ಖಂಡಿತ ಭಾಗ್ಯನ ಒಂಟಿ ಮಾಡೋದಿಲ್ಲ ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ ಈ ಕಡೆ ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಅತ್ತೆ ಮಾವ ಎಲ್ಲಿ ಹೋಗಿದ್ರೆ ನೀವು ಅಂದಾಗ ತರಕಾರಿ ತರಕ್ಕೆ ಹೋಗಿದ್ವಮ್ಮ ಅಂತ ಮಾವ ಹೇಳ್ತಾರೆ. ಯಾಕತ್ತೆ ಈ ರೀತಿ ಇದ್ದೀರಾ, ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ, ಹಾಗೇನಿಲ್ಲ ಅಮ್ಮ, ಅವಳು ಸುಮ್ಮನೆ ಏನೋ ಯೋಚನೆ ಮಾಡ್ತಿದ್ದಾಳಷ್ಟೆ, ಅವಳು ಆರಾಮಾಗಿದ್ದಾಳೆ, ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದಾಗ, ಯಾಕತ್ತೆ ಏನಾಯಿತು ಅಂತ ಭಾಗ್ಯ ಕೇಳಿದಾಗ ಹೇಳೋಕೆ ಅಂತ ಮುಂದಾಗ್ಬಿಡ್ತಾರೆ ಕುಸುಮ. ಅಷ್ಟರಲ್ಲಿ ಧರ್ಮ ಅಂಕಲ್ ನನಗೆ ತಲೆನೋಯ್ತದೆ, ಸ್ವಲ್ಪ ಕಾಫಿ ತೊಗೊಂಡು ಬರ್ತೀಯಮ್ಮ ಅಂದಾಗ ಸರಿ ಆಯಿತು ಅಂತ ಹೇಳಿ ಭಾಗ್ಯ ಕಾಫಿ ತರೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಮೀನಾಕ್ಷಿ ಅವ್ರಿಗೆ ಕನಕ ತಾನು ಏನು ಮಾಡಿದೆ ಬೆಳಗ್ಗೆ ಅನ್ನೋದನ್ನು ಹೇಳ್ತಿದ್ದಾರೆ. ಇಲ್ಲಿ ಇಷ್ಟೊತ್ತು ಕಾಲ್ ಆಲ್ರೆಡಿ ಭಾಗ್ಯ ಬಂದು ಸ್ವೀಟ್ ಕೊಟ್ಟು ಎಲ್ಲರ ಪ್ರೀತಿಯನ್ನು ಸಂಪಾದನೆ ಮಾಡಿಬಿಡ್ತಿದ್ಲು. ಈ ಕಡೆ ಪೂಜಾ ಕೂಡ ಹೈಲೈಟ್ ಆಗಿಬಿಡ್ತಿದ್ಲು. ಕೊನೆಗೂ ಆ ಸ್ವೀಟ್ ಮನೆಗೆ ಬರೋ ಬರದೇ ಇರೋ ಹಾಗೆ ಮಾಡಿದೆ ಅತ್ತೆ, ನಾನು ಬೆಳಗ್ಗೆ ಹೋಗಿದ್ದೆ ಸೆಕ್ಯೂರಿಟಿ ಗಾರ್ಡ್ಗೆ, ಯಾವುದೇ ಕಾರಣಕ್ಕೂ ಭಾಗ್ಯನ ಒಳಗಡೆ ಬಿಡಬೇಡ ಅಂತ ಹೇಳ್ದೆ. ಅದೇ ಕಾರಣಕ್ಕೋಸ್ಕರ ಭಾಗ್ಯ ಇಷ್ಟೊತ್ತಾದರೂ ಬರಲಿಲ್ಲ ಮನೆಗೆ, ಸ್ವೀಟ್ ಕೂಡ ಬರಲಿಲ್ಲ ಅಂತ ಹೇಳಿ ಕನಕ ಹೇಳಿದಾಗ, ಒಳ್ಳೆ ಕೆಲಸ ಮಾಡಿದ್ಯಾ, ಏನಾರು ಆ ರೀತಿ ಆಗತ್ತಾದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಅವಳನ್ನ ಹೋಗ್ಲಿ ಒಂದು ಶುಲ್ಲಕ್ಕೆ ಇರಿಸ್ಬಿಡ್ತಿದ್ರು ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಆದೀಶ್ವರ್ ಬರ್ತಾರೆ. ಆದೀಶ್ವರ್ ಬಂದಿದ್ದೆ ನಿಮ್ಗೆಲ್ರಿಗೂ ಕೂಡ ಒಂದು ಸ್ವೀಟ್ ನ್ಯೂಸ್ ಅದ, ಗಿಫ್ಟ್ ತೊಗೊಂಡು ಬಂದಿದ್ದೀನಿ ಬನ್ನಿ ಅಂತ ಕರೀತಾರೆ. ಎಲ್ರಿಗೂ ಕೂಡ ಗಿಫ್ಟ್ ಕೊಡ್ತಾರೆ. ನನ್ನ ಪ್ರಾಜೆಕ್ಟ್ ಓಕೆ ಆಯಿತು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕಂಗ್ರ್ಯಾಚುಲೇಷನ್ ಅಂತ ಎಲ್ಲರೂ ಹೇಳಿದಾಗ ಈ ಕಡೆ ಪೂಜಾಗೂ ಕೂಡ ಗಿಫ್ಟ್ ತೊಗೊಂಡು ಬಂದಿರ್ತಾರೆ ಬಳೆಗಳನ್ನ. ಈ ಕಡೆ ಪೂಜಾ ಈ ಒಂದು ಕ್ರೆಡಿಟ್ ನಿಮ್ಮ ಅಕ್ಕಗೂ ಕೂಡ ಸೇರಬೇಕು ಅದಕ್ಕೆ ಹೇಳಿದಾಗ ನನಗೆಲ್ಲ ಗೊತ್ತು ಕೂಡ ಗೊತ್ತಾಯಿತು ಬಾಬಾ, ಅಕ್ಕ ಎಲ್ಲ ಕೂಡ ಹೇಳಿದ್ಲು ಅಂದಾಗ ಅಕ್ಕ ತಂಗಿರು ಎಷ್ಟು ಫಾಸ್ಟಾಗಿ ವಿಷಯನ ಕಾನ್ವರ್ಸ್ ಮಾಡಿಬಿಟ್ಟಿದಾರ ನೋಡಿ ಅಂತ ಹೇಳಿ ಹೇಳ್ತಾರೆ. ಆದೀಶ್ವರ್ ಏನಾಯಿತು ಅಂತ ಹೇಳಿ ಮಾವ ಸಾರಿ ಅಪ್ಪ ಕಾಮತ್ ಅವರು ಕೇಳಿದ್ದಕ್ಕೆ ಅಲ್ಲಿ ಏನಾಯಿತು ಎಲ್ಲವನ್ನ ಕೂಡ ಆದೇಶ್ವರ್ ಪಿನ್ ಟು ಪಿನ್ ಡೀಟೇಲ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದನ್ನು ಕೇಳ್ತಿದ್ದಾಗೆ ಮೀನಾಕ್ಷಿ ಮತ್ತು ಕನ್ನಿಕಾ ಉರ್ತೋಗ್ಬಿಡ್ತಾರೆ. ತಾವು ಅನ್ಕೊಳಕ್ಕೆ ಏನೂ ಆಗಿಲ್ಲ, ಆಫೀಸ್ಗೆ ಹೋಗಿ ಎಲ್ಲನೂ ಕೂಡ ಮಾಡಿ ಬಂದಿದ್ದಾಳೆ, ಇದರಿಂದಾಗಿ ಅವಳ ಬಗ್ಗೆ ಇರೋ ಒಂದು ಒಪಿನಿಯನ್ ಇನ್ನೂ ಕೂಡ ಜಾಸ್ತಿ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಇಬ್ಬರು ಕೂಡ ಒಂದು ಕಡೆ ಬಂದು ಉರ್ತೋಗ್ತಿದ್ದಾರೆ. ಇಲ್ಲ ಅದಕ್ಕೆ ಇದೇ ರೀತಿ ಆದರೆ ಖಂಡಿತ ಎಲ್ಲರೂ ಕೂಡ ಆ ಪೂಜಾನ ತಲೆ ಮೇಲೆ ಇಟ್ಕೋತಾರೆ. ಆ ಭಾಗ್ಯನ ಹೋಗ್ಲಿ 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 ಈ ಪೂಜೆ ಮೇಲೆ ಜಾಸ್ತಿ ಆಗ್ಬಿಡುತ್ತೆ, ಆಮೇಲೆ ಕೈ ಮೀರಿ ಹೋಗ್ಬಿಡ್ತಾಳೆ ಅವಳು ನಮ್ದನ್ನು ಅಂತ ಕನಿಕಾ ಹೇಳ್ತಿದ್ರೆ ಈ ಕಡೆ ಮೀನಾಕ್ಷಿ ಕೂಡ ಹೌದು ಕನಿಕಾ ಏನಾದರೂ ಮಾಡಲೇಬೇಕು ನಾವು ಅಂದಾಗ ಹೌದು ಅದಕ್ಕೆ ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಭಾಗ್ಯ ಬಗ್ಗೆ ಬಾ ಮಾವ ಅಣ್ಣಂಗೆ ಒಪಿನಿಯನ್ ಬದಲಾಗೋ ಹಾಗೆ ಏನಾದರೂ ಮಾಡಲೇಬೇಕು ನಾವು ಅಂತ ಕನಿಕಾ ಮತ್ತು ಮೀನಾಕ್ಷಿ ಪ್ಲ್ಯಾನ್ ಮಾಡ್ತಿದ್ರೆ ಅತ್ತ ಕಡೆ ಮಕ್ಕಳ ಹತ್ರ ಕುಸುಮವರು ನಿಮ್ಮಮ್ಮ ಒಂಟಿ ಆಗಲ್ವಾ ನೀವು ದೊಡ್ಡವರು ಆದಮೇಲೆ ಏನು ಮಾಡ್ತೀರಾ ನೀವು ಅಂದಾಗ ನಮ್ಮಮ್ಮ ಯಾಕೆ ಒಂಟಿ ಆಗ್ತಾರೆ, ನಾನು ಫುಲ್ ವ್ಲಾಗರೇ ಆಗ್ತೀನಿ ಅಂತ ಗುಂಡಣ್ಣ ಹೇಳಿದರೆ, ತನ್ವಿ ನಾನು ಫಾರಿನ್ಗೆ ಹೋಗ್ತೀನಿ, ಅಲ್ಲಿ ಸೆಟಲ್ ಆಗ್ತೀನಿ, ಕಂಪ್ನಿಲಿ ಕೆಲಸ ಮಾಡ್ತೀನಿ ಅಂದಾಗ ಅಮ್ಮ ಒಂಟಿ ಆಗ್ತಾರಲ್ಲ ಅಂದಾಗ ಅಮ್ಮ ಯಾಕೆ ಒಂಟಿ ಆಗ್ತಾರೆ, ನಮ್ಮಮ್ಮ ಒಂಟಿ ಆಗಿದ್ರು ತುಂಬ ಸ್ಟ್ರಾಂಗ್ ಆಗಿರ್ತಾಳೆ ಅಂತ ಹೇಳ್ತಿದ್ದಾರೆ. ಏನಿದು ಈ ಮಕ್ಕಳು ಹೀಗೆ ಹೇಳ್ಬಿಟ್ರು, ಇಲ್ಲ ಭಾಗ್ಯಕ್ಕೆ ಯಾರಾದರೂ ಜೊತೆ ಆಗಲೇಬೇಕು ಅಂತ ಹೇಳಿ ಕುಸುಮವರು ತೀರ್ಮಾನ ಮಾಡ್ತಿದ್ದಾರೆ. ಆ ಕಡೆ ಶ್ರೇಷ್ಠ ತನ್ನ ತಾಂಡವ್ ಬರ್ತಾನೆ, ಅವ್ನ ಪ್ರಾಜೆಕ್ಟ್ ಓಕೆ ಆಗಿರುತ್ತೆ ಅಂತ ಹೇಳಿ ಒಂದು ಪಾರ್ಟಿನ ಸಿಂಪಲ್ ಆಗಿ ಮನೆಯಲ್ಲೇ ಅರೇಂಜ್ ಮಾಡಿದಾಳೆ ಸರ್ಪ್ರೈಸ್ ಆಗಿ. ಬಟ್ ತಾಂಡವ್ ಬರ್ತಿದ್ದಾಗೆ ಕಂಗ್ರ್ಯಾಚುಲೇಷನ್ ಹೇಳೋಕೆ ಹೋದರೆ ತಾಂಡವ್ ಕೆಂಡಾಮಂಡಲ ಆಗಿರ್ತಾರೆ. ಆ ಪ್ರಾಜೆಕ್ಟ್ ಓಕೆ ಆಗಿಲ್ವ ತಾಂಡವ್ ಅದಕ್ಕೆ ಓಕೆ ಆಯಿತು ಅಂತ ಹೇಳ್ತಾರೆ. ಮತ್ತೆ ಯಾಕೆ ಈ ರೀತಿ ಇದೆಯಾ ಅಂದಾಗ ರೇಗ್ಬಿಟ್ಟು ಹೋಗ್ಬಿಡ್ತಾರೆ ತಾಂಡವ್. ತದನಂತರ ಈ ಕಡೆ ಶ್ರೇಷ್ಠ ಅಂತೂ ಏನಿದು ಓಕೆ ಆದರೂ ಈ ರೀತಿ ಉರ್ತೋಗ್ತಿದ್ದಾನಲ್ಲ ಅಂತ ಅನ್ಕೋತಿದ್ದಾಳೆ. ನಂತರ ಇಲ್ಲಿ ಭಾಗ್ಯ ಏನು ಮಾಡ್ತು ಎಲ್ಲವನ್ನ ಕೂಡ ತಾಂಡವ್ ಹೇಳ್ತಾರೆ. ನಂತರ ಈ ಕಡೆ ಆದೀಶ್ವರ್ಗೆ ಕಾಮತ್ ಅವರು ಭಾಗ್ಯ ಇಷ್ಟೆಲ್ಲ ಮಾಡಿದಾಳೆ, ಅವ್ರಿಗೇನಾದರೂ ಗಿಫ್ಟ್ ಕೊಡಬೇಕು ಅಂದಾಗ ಖಂಡಿತಪ್ಪ ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಅಂತ ಅಂದದ್ದೆ. ಈ ಕಡೆ ತಾಂಡವ್ಗೆ ಕಾಲ್ ಮಾಡಿ ಭಾಗ್ಯ ಅವ್ರಿಗೇನಾದ್ರು ಗಿಫ್ಟ್ ಕೊಡಬೇಕು, ಕ್ಯಾಶ್ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಿದ್ದಾಗೆ ಶ್ರೇಷ್ಠ ತಾಂಡವ್ ಶಾಕ್ ಆಗ್ತಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಕೂಡ ಕಿಶನ್ ಮತ್ತು ಪೂಜಾನ ಊಟಕ್ಕೆ ಕರಿಬೇಕು ಅಂದ್ಕೊಂಡಿದ್ದಾರೆ. ಆ ಕಡೆ ಆದೀಶ್ವರ್ ದುಡ್ಡು ಕೊಡಬೇಕು ಅಂದ್ಕೊಂಡಿದ್ದಾರೆ. ಈ ಕಡೆ ಮೀನಾಕ್ಷಿ ಕನ್ನಿಕಾ ಪ್ಲ್ಯಾನ್ ಮಾಡಿ ಭಾಗ್ಯ ಬಗ್ಗೆ ಇರ್ತಕ್ಕಂಥ ಒಪಿನಿಯನ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಏನು ಮಾಡ್ಬೋದು, ಇಲ್ಲಿ ಭಾಗ್ಯ ಹೆಸರಿಗೆ ಮಸ್
ಭಾಗ್ಯಕ್ಕೆ ಅವಮಾನ ಮಾಡಿ ಕಳ್ಳಿ ಅನ್ನೋ ಪಟ್ಟ ಕಟ್ತಾರ. ಸಿಡಿದದ್ದ ಭಾಗ್ಯ ಹೇಗೆ ಚಳಿ ಬಿಡಿಸ್ತಾರೆ ಅವ್ರಿಗೆ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.